ಟನಲ್ ರಸ್ತೆ ಬೇಕೋ ಬೇಡವೋ ಅನ್ನೋ ಚರ್ಚೆ ನಡುವೆಯೇ ಯೋಜನೆಗೆ ಅಡಿಗಲ್ಲು ಹಾಕಲು ಸರ್ಕಾರ ಸಜ್ಜಾಗ್ತಿದೆ. ಸದ್ದಿಲ್ಲದೆ ಮುಹೂರ್ತ ಫಿಕ್ಸ್ ಮಾಡ್ಕೊಳ್ತಿದೆ. ಇದರ ನಡುವೆ ಸುರಂಗ ಹಾದು ಹೋಗೋ ಜಾಗದಲ್ಲಿ ಅದೊಂದು ಎಫೆಕ್ಟ್ ಆಗುತ್ತೆ ಅಂತ ತಜ್ಞರು ಆತಂಕ ವ್ಯಕ್ತಪಡಿಸಿದ್ದಾರೆ.
ಹೊಸ ವರ್ಷದಲ್ಲೇ ಟನಲ್ ರೋಡ್ಗೆ ಮುಹೂರ್ತ. ವಿರೋಧದ ನಡುವೆಯೂ ಸುರಂಗ ರಸ್ತೆಗೆ ಸಿದ್ಧತೆ. ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ವರೆಗೆ ಟನಲ್ ರಸ್ತೆ ನಿರ್ಮಿಸೋಕೆ ಹೊರಟಿರುವ ಸರ್ಕಾರದ ನಡೆಗೆ ಈಗಾಗಲೇ ಹಲವು ಅಪಸ್ವರ ಕೇಳಿಬರ್ತಿದೆ. ಈ ಅಪಸ್ವರದ ನಡುವೆಯೂ ರಸ್ತೆ ನಿರ್ಮಾಣಕ್ಕೆ ಅಡಿಗಲ್ಲು ಹಾಕಲು ಸರ್ಕಾರ ಸಜ್ಜಾಗ್ತಿದೆ. 2026ರ ಜನವರಿ ಅಂತ್ಯ ಅಥವಾ ಫೆಬ್ರವರಿಯ ಆರಂಭದಲ್ಲಿ ಟನಲ್ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನಡೆಸೋಕೆ ಸದ್ದಿಲ್ಲದೆ ತಯಾರಿ ನಡೆಸುತ್ತಿದೆ. ಟಿಬಿಎಂ ಮಷಿನ್ಗಳ ಮೂಲಕ ಸುರಂಗ ಕೊರೆಯೋ ಕಾರ್ಯಕ್ಕೆ ಚಾಲನೆ ನೀಡೋಕೆ ಸರ್ಕಾರ ಪ್ಲಾನ್ ರೆಡಿ ಮಾಡಿಕೊಂಡಿದೆ. ಟನಲ್ ರಸ್ತೆಯಿಂದ ಜಲಮೂಲಕ್ಕೆ ಕಂಟಕ. ಸರ್ಕಾರದ ನಿರ್ಧಾರಕ್ಕೆ ಪರಿಸರ ತಜ್ಞರ ಆಕ್ರೋಶ. ಸುರಂಗ ರಸ್ತೆಯಿಂದ ಲಾಲ್ಬಾಗ್ನ 6 ಎಕರೆ ಜಾಗ ಕಬಳಿಕೆ ಆಗಲಿದೆ ಅನ್ನೋ ಮಾತು ಕೇಳಿಬಂದಿತ್ತು. ಇದರ ನಡುವೆ ಸುರಂಗದಿಂದಾಗಿ ರಾಜಧಾನಿಯ ಅಂತರ್ಜಲ ಮಟ್ಟಕ್ಕೂ ಹೊಡೆತ ಬೀಳುವ ಆತಂಕ ಎದುರಾಗಿದೆ. ಸದ್ಯ ಹೆಬ್ಬಾಳ ಟು ಸಿಲ್ಕ್ ಬೋರ್ಡ್ ತನಕ ನಡೆಸಲು ಹೊರಟಿರುವ ಟನಲ್ ರೋಡ್ ಕಾಮಗಾರಿ ಆರಂಭವಾದರೆ ಆ ಮಾರ್ಗದ ಅಂತರ್ಜಲ ಮೂಲಗಳಿಗೆ ಕಂಟಕ ಎದುರಾಗಲಿದೆ. ಟನಲ್ ರಸ್ತೆಯಿಂದ ಭೂಮಿಯ ಪದರಗಳ ಮೇಲೆ ಆಗುವ ಒತ್ತಡದ ಜೊತೆಗೆ ಅಂತರ್ಜಲಕ್ಕೂ ಕಂಟಕ ಆಗುತ್ತೆ ಅಂತ ತಜ್ಞರು ಎಚ್ಚರಿಕೆ ನೀಡಿದ್ದಾರೆ.
ಈ ಒಂದು ಏನು ಟನಲ್ ರೋಡ್ ಇದೆ, ಇದು ಮಾಡಿದರೆ ಬೆಂಗಳೂರಿನ ಅಂತರ್ಜಲವು ಖಂಡಿತವಾಗಿ ಒಡೆತ ಬೀಳುವ ಸಾಧ್ಯತೆಗಳು ತುಂಬ ಕಂಡು ಬರ್ತಾ ಇದೆ. ಜಿಯಾಲಜಿಸ್ಟ್ಗಳು ತುಂಬ ಜನ ಮಾತಾಡಿದ್ದಾರೆ, ಎಕ್ಸ್ಪರ್ಟ್ಗಳು ಮಾತಾಡಿದ್ದಾರೆ ಈ ವಿಚಾರದಲ್ಲಿ.
ಸ್ಯಾಂಕಿ ಕೆರೆ ಬಳಿ ನಾಳೆ ಬಿಜೆಪಿ ಪರಿಶೀಲನೆ. ಟನಲ್ ರೋಡ್ ವಿರುದ್ಧ ಕೆಂಡವಾಗಿರುವ ಬಿಜೆಪಿ ಈಗಾಗಲೇ ಲಾಲ್ಬಾಗ್ ಮುಂದೆ ಪ್ರತಿಭಟಿಸಿತ್ತು. ವಿಷಯ ಅಂದ್ರೆ ಮಲ್ಲೇಶ್ವರಂನಲ್ಲಿರುವ ಸ್ಯಾಂಕಿ ಕೆರೆ ಬಳಿಯೂ ಟನಲ್ನ ರ್ಯಾಂಪ್ ಬರಲಿದೆ ಎನ್ನಲಾಗ್ತಿದೆ. ಇದರಿಂದ ಸ್ಯಾಂಕಿ ಕೆರೆಗೂ ಅಪಾಯ ಎದುರಾಗಲಿದೆ ಎನ್ನಲಾಗ್ತಿದೆ. ಹೀಗಾಗಿ ಬಿಜೆಪಿ ನಾಯಕರು ನಾಳೆ ಸ್ಯಾಂಕಿ ಕೆರೆಯ ಅಂಗಳದಲ್ಲಿ ಟನಲ್ ರಸ್ತೆ ಹಾದು ಹೋಗುವ ಮಾರ್ಗ ಪರಿಶೀಲಿಸೋಕೆ ಸಜ್ಜಾಗಿದ್ದಾರೆ. ಟ್ರಾಫಿಕ್ ಕಿರಿಕಿರಿಗೆ ಮುಕ್ತಿ ಕೊಡೋಕೆ ಅಂತ ಅತಿ ದೊಡ್ಡ ಟನಲ್ ರಸ್ತೆಯ ಪ್ರಾಜೆಕ್ಟ್ ಕನಸು ಕಾಣ್ತಿದ್ದ ಸರ್ಕಾರಕ್ಕೆ ಇದೀಗ ಒಂದಿಲ್ಲೊಂದು ಅಡೆತಡೆ ಎದುರಾಗ್ತಿವೆ. ಇವೆಲ್ಲವನ್ನ ಎದುರಿಸಿ ಟನಲ್ಗೆ ಸರ್ಕಾರ ಅಡಿಗಲ್ಲು ಹಾಕುತ್ತಾ ಕಾದು ನೋಡಬೇಕು. ಶಾಂತಮೂರ್ತಿ, TV9, Bengaluru.